Hello friends, welcome to my channel. So ಇವತ್ತಾಗಿದ್ದು Sunday. ಇವತ್ತು ನನ್ನ ಕಸನ್ ಅಣ್ಣಂದು ಬೀಗರ ಊಟ ಆಯಿತು. ಈಗ ಎಲ್ಲರೂ ಅಲ್ಲಿ ಹೋಗ್ತಾ ಇದ್ದೀವಿ, ರೆಡಿ ಆಗಿದ್ದೀವಿ. So this is my attire. ಈಗ ಅಲ್ಲಿ ಹೋಗ್ತೀವಿ, ಅಲ್ಲಿ ಹೋಗಿ ಮತ್ತೆ ಸಿಗ್ತೀನಿ. ಸೊ ಹೀಗೆ ಸಿಂಪಲಾಗಿ ರೆಡಿ ಆಗಿದ್ದೀವಿ. ಸೊ ಇನ್ ಕೇಸ್ ಇದು ಇಷ್ಟ ಆಗಿದ್ದಲ್ಲಿ don't forget to like, share, subscribe to my channel ಅಂತ ಹೇಳ್ತಾ, ಸೊ ಸ್ಟೇ ಟ್ಯೂನ್. ಈಗ ನಾವು ಕಾರಲ್ಲಿ ಕೂತ್ಕೊಂಡಿದ್ದೀವಿ, ಹೋಗ್ತಾ ಇದ್ದೀವಿ. ಏನೋ ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ. ಆಲ್ರೆಡಿ 2 o'clock ಆಗಿಬಿಟ್ಟಿದೆ, ಲೇಟ್ ಆಗಿದೆ. ಸೊ ಹೊರಟಿದ್ದೀವಿ ಎಲ್ಲರೂ. ಹಾಂ ಸರಿ, ಹಾಯ್. <laughs> ಸೊ ಅಲ್ಲೋಗಿ ಸಿಗ್ತೀನಿ.
ನಾವು ಹೋಗೋಷ್ಟರಲ್ಲಿ 2:15, 2:20 ಆಗಿಬಿಟ್ಟಿತ್ತು. ತುಂಬ ಲೇಟಾಗಿತ್ತು. ಊಟದ ಹಾಲು ಫುಲ್ ಆಗಿತ್ತು. ಅದಕ್ಕೆ ಮೇಲೆ ಬಂದುಬಿಟ್ಟು ಬಿಸಿಲಲ್ಲಿ ನಿಲ್ಲೋದು ಬೇಡ ಅಂತ ಮೇಲೆ ಬಂದು ರೆಸ್ಟ್ ಮಾಡ್ತಾಯಿದ್ವಿ. ಪೂರ್ತಿ ಅಂದರೆ ನಮ್ಮದು ಲಾಸ್ಟ್ ಪಂಕ್ತಿ ಆಗಿದ್ದರಿಂದ ಎಲ್ಲರೂ ಅಲ್ಲಿ ಊಟ ಮಾಡ್ಕೊಂಡು ಬಂದು ಕೂತಿದ್ರು. ನಾವು ಲಾಸ್ಟ್ ಪಂಕ್ತಿ ಆಗಿದ್ದರಿಂದ ವೇಟ್ ಮಾಡ್ತಾಯಿದ್ವಿ. ಅದಾದಮೇಲೆ ನಾವು ಹೋಗಿ ಊಟ ಮಾಡಿದ್ವಿ.
Hello friends, welcome back to my channel. ಇವಾಗ ನೈಟ್ ಆಗಿದೆ. ಈಗ ನಾವು ಹೊರಗಡೆ ಹೋಗ್ತಿದ್ದೀವಿ dinnerಗೆ. nandhana palaceಗೆ ಹೋಗ್ತಾ ಇದ್ದೀವಿ, ಅಲ್ಲೇ ಮನೆ ಹತ್ರ. ಆಲ್ರೆಡಿ 8:30 ಆಗಿಬಿಟ್ಟಿದೆ. ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಅಕ್ಕ, ನಮ್ಮ ಆಂಟಿ, ನಮ್ಮಮ್ಮ, ನಾನು, ನನ್ನ ಮಗ, ನಮ್ಮ ಅಂಕಲ್ ಎಲ್ಲರೂ, ನಾವು ನನ್ನ ಅಕ್ಕನ ಮಗಳು ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಬರೋದು. ಸೊ ಸ್ಟೇ ಟ್ಯೂನ್. ಏನೇನು ತಗೊಳ್ತೀವಿ, ಏನೇನು ಆರ್ಡರ್ ಮಾಡ್ತೀವಿ, ಏನೇನು ತಿಂತೀವಿ ಎಲ್ಲ ತೋರಿಸ್ತೀವಿ. Stay tune.
So ಈ ಕ್ಲಿಪ್ಪಿಂಗ್ ಏನಿದೆಯಲ್ಲ, ಇದು ನಾವು ನಂದನ ಹೋಟೆಲ್ಗೆ ಹೋಗ್ತಾ ಇದ್ವಿ ನೈಟ್ dinnerಗೆ ಅಂತ. ಅದು ಸೇಮ್ ಡೇ ಬೀಗ್ರೂಟದ ದಿನವೇ ನೈಟ್ ಹೋಗಿದ್ವಿ. ನಮ್ಮ ಅಂಕಲ್ ಫ್ಯಾಮಿಲಿ, ನಮ್ಮದು ಎಲ್ಲ ಫ್ಯಾಮಿಲಿ ಹೋಗಿದ್ವಿ. ನಮ್ಮ ಅಂಕಲ್ ಟ್ರೀಟ್ ಇತ್ತು, ನಮ್ಮ ಅಂಕಲ್ ಟ್ರೀಟ್ ಕೊಡಿಸ್ತಾಯಿದ್ರು ಅಂದ್ಬಿಟ್ಟು ಎಲ್ಲರೂ ನಂದನಾಗೆ dinnerಗೆ ಹೋಗಿದ್ವಿ. ಈ vlog ಬಂದ್ಬಿಟ್ಟು ಒಂದು 2-3 ಡೇಸ್ದು, ಅಂದರೆ ವೀಕಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಬಟ್ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಈ ವ್ಲಾಗಲ್ಲಿ ನೀವು ನೋಡ್ಬೋದು, ಮಧ್ಯ ಮಧ್ಯದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ಬರುತ್ತೆ. ಅಂದರೆ ಲಾಸ್ಟ್ ವೀಕಲ್ಲಿ ಏನೇನಾಗಿತ್ತಲ್ಲ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿರೋದೆಲ್ಲ ಕಂಬೈನ್ ಮಾಡಿ ಈ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಸೊ ಇನ್ ಕೇಸ್ ಈ vlog ಇಷ್ಟ ಆಗಿದ್ದಲ್ಲಿ do not forget to like, share and subscribe to my channel ಅಂತ ಹೇಳ್ತಾ, ಈ vlog ಬೀಗರೂಟ ಬಂದು ಸಂಡೇ ಇತ್ತು. ಸೊ ಮಿಕ್ಕಿದೆಲ್ಲ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ ಯಾವತ್ತಾವತ್ತಿಂದ ಅಂತ. ಸೊ ನೋಡ್ಕೊಂಡು ಬನ್ನಿ. ಈ ವಿಡಿಯೋ ನೋಡ್ಬೋದು. ಲಾಸ್ಟ್ ವೀಕ್ದು ಫ್ರೈಡೇ ನಮ್ಮ ಅಕ್ಕ ಮನೆಗೆ ಹೋಗಿದ್ವಿ. ಅಲ್ಲಿ ಹೋದಾಗ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡೆ. ನನ್ನ ಮಗ ಅವ್ರ ಅಕ್ಕಂದು ಇಯರ್ ಬ್ಯಾಂಡ್ ಏನಿದೆಯಲ್ಲ ಅದನ್ನ ಹಾಕ್ಕೊಂಡು ಕೂತಿದ್ದ. ಇದು ನಮ್ಮ ಅಕ್ಕನ ಮನೆ. ಫ್ರೈಡೇ vlog ಇದು. ಫ್ರೈಡೇನೂ ಹೋಗಿದ್ವಿ, ಸ್ಯಾಟ್ರಡೇನೂ ಹೋಗಿದ್ವಿ. ಸೊ 2 ಡೇಸ್ದು ನಮ್ಮ ಅಕ್ಕನ ಮನೆದು ವೀಡಿಯೋ ನೋಡ್ತೀರಾ. ಇದು ಫ್ರೈಡೇ ನಮ್ಮ ಅಕ್ಕನ ಮಗಳು ಟ್ಯೂಷನ್ ಮುಗಿಸ್ಕೊಂಬಂದ್ಬಿಟ್ಟು ನನ್ನ ಮಗನ ಜೊತೆಲಿ ಆಟ ಆಡ್ತಾಯಿದ್ಲು.
ಅದ್ರದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ.
ಹಲಸಿನ ತೋಲು. ಬೌ
ಏನದು?
ಅಮ್ಮ, ಇನ್ನೊಂದು ಅಮ್ಮ.
ಫಿಶ್.
ಫಿಶ್.
ತೆಗಿಬಾರ್ದಮ್ಮ.
ಇವತ್ತಾಗಿದೆ ವೆನ್ನಸ್ಡೇ. ಇವತ್ತು ನನ್ನ ಮಗಂದು ಸೆಕೆಂಡ್ ಎಕ್ಸಾಮ್ ನಡೀತಾ ಇದೆ, ಆ್ಯನ್ಯುವಲ್ ಎಕ್ಸಾಮ್ ನಡೀತಾ ಇದೆ. ಇವತ್ತು ಇಂಗ್ಲೀಷ್ ಸಬ್ಜೆಕ್ಟ್ ಇದೆ. ಸೊ ನನ್ನ ಮಗನ ಸ್ಕೂಲ್ ಡ್ರಾಪ್ ಮಾಡೋಕೆ ಹೋಗ್ತಾ ಇದ್ದೀವಿ. Say hi. Hi ಹೇಳು, ಹಾಯ್ ಅಂತ. ಸೇ ಹಾಯ್ ಅಂತ ಅದಕ್ಕೆ. ಸೊ ಈಗ ಹೋಗ್ತಿದ್ದೀವಿ. ಟೈಮ್ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, 9:15 ಆಗಿದೆ. ಈಗ ಹೋಗಿ ಅವನ ಸ್ಕೂಲಲ್ಲಿ ಬಿಟ್ಟು ಸ್ವಲ್ಪ ನಮ್ಮ ಕೆಲಸ ಇದೆ, ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನೋಡ್ಕೊಂಡು ಬನ್ನಿ. ಇನ್ ಕೇಸ್ ಈ vlog ಇಷ್ಟ ಆಗಿದೆ, do not forget like, share and subscribe to my channel ಅಂತ ಹೇಳ್ತಾ ಸ್ಟೇ ಟ್ಯೂನ್.
ಅಮ್ಮ, ಫಂಕ್ಷನ್ ಅಮ್ಮ.
ಇವತ್ತು ಫಂಕ್ಷನ್ ಇಲ್ಲ ಕಣ್ಣ, ಎಕ್ಸಾಮ್ ಇದೆ ಅಲ್ಲ, ನೋ ಫಂಕ್ಷನ್. ಚಿನ್ನು ಚಿನ್ನು. ಚೆನ್ನಾಗಿದೆ.